ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ Yatnal ಗೆ ನೋಟಿಸ್ ನೀಡಿರುವ ವಿಚಾರವಾಗಿ ಮಾಜಿ ಸಚಿವ MP Renukacharya react ಮಾಡಿದ್ದಾರೆ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಮುಂದಾಲೋಚನೆಯೊಂದಿಗೆ ರಾಜ್ಯಾಧ್ಯಕ್ಷರನ್ನ ಮಾಡಲಾಗಿದೆ. ರಾಷ್ಟ್ರೀಯ ನಾಯಕರು ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅನಗತ್ಯ ಪ್ರತಿನಿತ್ಯ ಟೀಕೆ ಆಗ್ತಾ ಇರುವಂತದ್ದು ಸರಿಯಲ್ಲ. ಮತ್ತೊಂದ್ ಕಡೆ ಉದಯಗಿರಿಯಲ್ಲಿನ ಅಲ್ಪಸಂಖ್ಯಾತ ಗೂಂಡಾಗಳು ಗಲಾಟೆ ಮಾಡ್ತಾ ಇದ್ದಾರೆ. ಇಂತಹ ಅನೇಕ ಗಲಾಟೆ ಪ್ರಕರಣಗಳಿವೆ. ಸರ್ಕಾರದ ವಿರುದ್ಧ ಇಂತಹ ವಿಚಾರದಲ್ಲಿ ಹೋರಾಟ ಮಾಡಬೇಕಿತ್ತು ನಾವು. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರಬೇಕೇ ಹೊರತು ಮತ್ತೊಂದ್ ಕಡೆ ಈ ಕಾಂಗ್ರೆಸ್ ಎಲ್ಲದರಲ್ಲೂ ಕೂಡ ಎಡವುತ್ತಾ ಇದೆ, ವಿಫಲ ಆಗಿದೆ ಅಂತೇಳಿ Renukacharya ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಇನ್ನು ಒಂದು ವಾರದಲ್ಲಿ ನಮಗೆ ವಿಶ್ವಾಸ ಇದೆ, ಈ ಆಂತರಿಕ ಸಂಘರ್ಷ ಎಲ್ಲವೂ ಮುಕ್ತಾಯ ಆಗುತ್ತೆ, ಎಲ್ಲವೂ ಸರಿಯಾಗುತ್ತೆ. ಇನ್ನು ಹೋರಾಟ ನಮ್ದು ಏನಿದ್ರು ಕಾಂಗ್ರೆಸ್ ವಿರುದ್ಧ ಹೋರಾಟ ನಿರಂತರವಾಗಿರುತ್ತೆ. ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ, ಟೇಕಪ್ ಆಗಿಲ್ಲ. ಈ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಜನರ ಮನೆ ಬಾಗಿಲಿಗೆ ಕಾಂಗ್ರೆಸ್ಸಿನ ವೈಫಲ್ಯಗಳನ್ನ ಜನರ ಮನೆ ಬಾಗಿಲಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲ ಮಾಡಬೇಕಾಗಿದೆ. ನಾಳೆಯ ಸಭೆ ಅಧ್ಯಕ್ಷರ ಸೂಚನೆ ಮೇರೆಗೆ ನಾಳೆ ನಡೆಯುವ ಸಭೆಯನ್ನ ನಾವು ರದ್ದು ಮಾಡಿದೀವಿ. Thank you.
Next ಯಾವಾಗ ಸಭೆ ಪ್ಲಾನ್?
ನೋಡಿ, ನಮಗೆ ವಿಶ್ವಾಸ ಇದೆ, ರಾಷ್ಟ್ರೀಯ ನಾಯಕರು, ರಾಜ್ಯದ ಅಧ್ಯಕ್ಷರು ಪಾರದರ್ಶಕ ಒಳ್ಳೆ ಕೆಲಸ ಮಾಡಿದರೆ, ಹೋರಾಟ ಮಾಡಿದರೆ, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದರೆ, ಕಾಂಗ್ರೆಸ್ ಚಳಿ ಬಿಡಿಸಿದ್ದಾರೆ. ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಅಥವಾ ವರ್ಗಾವಣೆ ಇಲ್ಲ ಹಗಲು ದರೋಡೆ ನಡೀತಿತ್ತು, ಇದ್ರ ವಿರುದ್ಧ ಹೋರಾಟ ಮಾಡಿದರೆ ಮತ್ತು ಸಂಘಟನಾ ಪರ್ವ ಅವರ ನೇತೃತ್ವ ಯಶಸ್ವಿಯಾಗಿದೆ. ಬೂತ್ ಸಮಿತಿ ಅಧ್ಯಕ್ಷ ಮನೆ ಬಾಗಿಲವರೆಗೂ ಅಧ್ಯಕ್ಷ ಸಂಘಟನೆ ಮಾಡ್ತಾರೆ ಅಂದ್ರೆ ಒಬ್ಬ ಯುವಕರಿದ್ದಾರೆ.
ಅಲ್ಲ, ಸಭೆ.
ಸರ್, ಈಗ ಏನಂದ್ರೆ,
ಅಲ್ಲಲ್ಲ, ಒಂದ್ ನಿಮಿಷ, ನಮಗೆ ವಿಶ್ವಾಸ ಇದೆ. ನಾನು ಹೇಳ್ತೀನಿ ನಿಮಗೆ ಕ್ಲಾರಿಫಿಕೇಶನ್ ಬೇಕಲ್ಲ, ನಮಗೆ ವಿಶ್ವಾಸ ಇದೆ. ರಾಷ್ಟ್ರೀಯ ನಾಯಕರು ಎಲ್ಲ ಮಾಹಿತಿಯನ್ನು ಪಡಿತಾರೆ. ವಿಜಯೇಂದ್ರ ಅವ್ರನ್ನ ರಾಜ್ಯದ ಅಧ್ಯಕ್ಷ ಮುಂದುವರಿಸ್ತಾರೆ ಅಂತ ವಿಶ್ವಾಸ ನಮ್ಮೆಲ್ಲರಿಗಿದೆ. ಅವ್ರ ನೇತೃತ್ವದಲ್ಲಿ ಇನ್ನೇನೇ ಇದ್ರೂ ಸಪರೇಟ್ ಸಭೆಗಳು ಮಾಡಲ್ಲ. ಇನ್ನೇನಿದ್ರು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲೇ ಎಲ್ಲ ಹೋರಾಟಗಳು, ಸಭೆಗಳು, ನಾವೆಲ್ಲ ಸಹ ಅವ್ರ ಜೊತೆ ಕೈ ಜೋಡಿಸಿ ಹೆಜ್ಜೆಗೆ ಹೆಜ್ಜೆ ಹಾಕಿ ಭುಜಕ್ಕೆ ಭುಜ ಕೊಟ್ಟು ನಾವು ಅವ್ರ ಜೊತೆ ದುಡಿತೀವಿ.
ಸರ್, ಈಗ ವಿಜಯೇಂದ್ರ ಅವ್ರನ್ನ ಮತ್ತೆ ರಾಜ್ಯಾಧ್ಯಕ್ಷರಾಗಿ ಮುಂದುವರ್ಸಿಲ್ಲ ಅಂತಂದ್ರೆ ನಿಮ್ ಹೋರಾಟ ಇರುತ್ತಾ?
ಮುಂಬರುವ
ಇಲ್ಲ, ಹೋರಾಟ ಮಾಡಲ್ವಾ ನೀವು ಆಗ್ಲೂನು?
ಯಾವತ್ತು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ.
ಅಲ್ಲ, ಎರಡು ಬೇಕಲ್ಲ ಸರ್, ಎರಡು ಇದ್ರು ತಾನೆ.
ಇಲ್ಲ, ನಮಗೆ ವಿಶ್ವಾಸ ಇದೆ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಸ್ತಾರೆ. ಅವರ ನೇತೃತ್ವದಲ್ಲಿ ಹೋರಾಟಗಳು ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯನ್ನ ಬಲಿಷ್ಠ ಮಾಡ್ತೀವಿ. ಕಾಂಗ್ರೆಸ್ ವೈಫಲ್ಯಗಳನ್ನ ಜನರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಧನ್ಯವಾದಗಳು.
ಇವರು ಬಿಡಲ್ಲ, ಅವರು ಬಿಡಲ್ಲ.
ನಾಳೆ ಯಾವುದೇ ಸಭೆ ಮಾಡಬಾರ್ದು ಹೇಳಿದರೆ ನಾವು ಹಾಗಾಗಿ ಮುಂದುವರಿದ್ವಿ. ನಮ್ಮ ಉದ್ದೇಶ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ, ಟೇಕಪ್ ಆಗಿಲ್ಲ, ಒಂದ್ ರೀತಿ ಜೀವಂತ ಶವ ಸರ್ಕಾರ. ಈ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವೆಲ್ಲ ಒಟ್ಟಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಅವ್ರ ಕೈ ಜೋಡಿಸಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಹೆಜ್ಜೆಗೆ ಹೆಜ್ಜೆಯನ್ನು ಹಾಕಿ ನಾವೆಲ್ಲ ನಾವು ಸೋತಿರ್ಬೋದು. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮದೇ ಆದ ವರ್ಚಸ್ಸಿದೆ, ಎಲ್ಲ ಕಡೆ ನಮಗೆ ನಮ್ಮದೇ ಆದ ವರ್ಚಸ್ಸಿದೆ. ರಾಜ್ಯದ ಇವತ್ತು ಪಕ್ಷದ ಹಿತದೃಷ್ಟಿಯಿಂದ ಅಧ್ಯಕ್ಷ ಜೊತೆಗೆ ನಾವೆಲ್ಲ ಗಟ್ಟಿಯಾಗಿದ್ದು ಸಂಘಟನೆಗೆ ಕೈ ಜೋಡಿಸ್ತೀವಿ.
ಸರ್, ಈಗ Yatnal ಅವ್ರ ಹೇಳಿಕೆಯನ್ನು ನೋಡಿ ಹೈಕಮಾಂಡ್ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಒಂದು ನೋಟಿಸ್ ಕೊಟ್ಟಿದೆ ಅಂತ ಹೇಳ್ತೀರಿ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಚುನಾವಣೆ ನಡೀತು, ಅದಕ್ಕೂ ಕೂಡ ತಡೆ ಕೊಟ್ಟಿದೆ. ಅಂದ್ರೆ ಅದು ಕೂಡ ಪಾರದರ್ಶಕವಾಗಿಲ್ಲ ಅನ್ನೋದು ಗಮನಿಸಿದೆ ಹಂಗಾರೆ ಹೈಕಮಾಂಡ್.
ನೋಡಿ, ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನು ಪ್ರಶ್ನೆ ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ.
ಜಿಲ್ಲಾಧ್ಯಕ್ಷರು.
ಯಾವ ಕಾರಣಕ್ಕೆ ತಡೆ ಕೊಟ್ಟಿರಲ್ಲ. ಇನ್ನು ಒಂದು ರಾಜ್ಯ ಜಿಲ್ಲಾ ಅಧ್ಯಕ್ಷಗಳ ವಿಚಾರದಲ್ಲಿ ರಾಜ್ಯ ಅಧ್ಯಕ್ಷರ ಪಾತ್ರ ಏನೂ ಇಲ್ಲ. ಇಲ್ಲಿ ದೇಶದ ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಒಂದು ಆಂತರಿಕ ಚುನಾವಣೆ ಒಂದು ಸಿಸ್ಟಮ್ ಇದೆ. 3 ವರ್ಷಕ್ಕೊಮ್ಮೆ ಅಧ್ಯಕ್ಷರು ಆಗಬೇಕು, ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಮಂಡಲ ಅಧ್ಯಕ್ಷರು, ಭೂ ಸಮಿತಿವರೆಗೂ ನಮ್ಮದು ಸಂಘಟನೆ ಪರವಾಯಿತು. ಭೂ ಸಮಿತಿಗಳು ರಚನೆ ಆದವು. ಮೊದಲು ಸದಸ್ಯತ್ವ ಅಭಿಯಾನ, ಸಕ್ರಿಯ ಸದಸ್ಯಗಳು, ಅದಾದ ನಂತರ ಭೂ ಸಮಿತಿಗಳು, ಮಂಡಲ ಅಧ್ಯಕ್ಷಗಳು 50%ಗಿಂತ ಹೆಚ್ಚು ಆದರೆ ಜಿಲ್ಲಾಧ್ಯಕ್ಷರಿಗೆ ಎಲಿಜಿಬಲ್. ಇಲ್ಲಿ ಏನು ದೇಶದಲ್ಲಿ ಒಬ್ಬರ ಇದಕ್ಕೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಏನೇ ಇದ್ರು, ರಾಜ್ಯದ ಅಧ್ಯಕ್ಷ ಇದ್ರು, ಚುನಾವಣೆಗೆ ಉಸ್ತುವಾರಿ ಇರ್ತಾರೆ ದೇಶದಲ್ಲಿ ರಾಷ್ಟ್ರೀಯ ಪಕ್ಷ. ರಾಜ್ಯಕ್ಕೊಬ್ಬರು ಗಣೇಶ್ ಕಾರ್ಣಿಕ್ ಇರ್ತಾರೆ. ಗಣೇಶ್ ಕಾರ್ಣಿಕರು ಇಡೀ ರಾಜ್ಯದ ಚುನಾವಣೆ ವ್ಯವಸ್ಥೆ ನೋಡ್ಕೊಳ್ತಾರೆ ಸಂಘಟನಾ ಪರ್ವ. ಅದ್ರ ಅಡಿಯಲ್ಲಿ 3 ಜಿಲ್ಲೆಗೆ ಒಬ್ಬೊಬ್ರು ವೀಕ್ಷಕರಿರ್ತಾರೆ ಈ ಚುನಾವಣೆ ಸಂಬಂಧಪಟ್ಟಂತೆ ಸಂಘಟನಾ ಪರ್ವ ವಿಭಾಗ 3 ಜಿಲ್ಲೆಗೆ ಒಬ್ಬೊಬ್ರು, ಅವ್ರ ಅಡಿಯಲ್ಲಿ ಜಿಲ್ಲೆಗೆ ಒಬ್ರು ಇರ್ತಾರೆ. ಅದು ಅಲ್ಲಿಯ ಕೋರ್ ಕಮಿಟಿಯ ಸದಸ್ಯಗಳ ಮತ್ತು ಮುಖಂಡರುಗಳ, ಚುನಾಯಿತ ಪ್ರತಿನಿಧಿಗಳ, ಮಾಜಿಗಳ ಅಭಿಪ್ರಾಯವನ್ನು ಸಂಗ್ರಹಿಸಿ ಮಾಡಿದ್ದಾರೆ. ಇದ್ರಲ್ಲಿ ರಾಜ್ಯದ ಅಧ್ಯಕ್ಷ ಪಾತ್ರ ಏನೂ ಇಲ್ಲ ಅಂತ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರು ಯಾರನ್ನೂ ಆಯ್ಕೆ ಮಾಡಿದ್ದಾರೆ, ಪಾರದರ್ಶಕ ಆಯ್ಕೆ ಮಾಡಿದ್ದಾರೆ. ರಾಷ್ಟ್ರೀಯ ನಾಯಕರು ಯಾವ ಕಾರಣಕ್ಕೋಸ್ಕರ ತಡೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಟೀಕೆ ಮಾಡೋ ಅಧಿಕಾರ ನನಗಿಲ್ಲ.
ಸರ್, ಈಗ ಹೈಕಮಾಂಡ್ ನೋಟಿಸ್ಗೆ Yatnal ಅವರು ಮನ್ನಣೆ ಕೊಡ್ತಾರೆ ಅಂತೀರಾ? ಇನ್ನ?
ಕೊಡಬೇಕು.